ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಆಷಾಢ ಬಹುಳ ಅಮಾವಾಸ್ಯೆಯ ದಿವಸ ಮಾಡ್ತಕ್ಕಂತಹ ದಿವಸಿ ಗೌರಿ ಪೂಜೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಬಾರಿ ದಿವಸಿ ಗೌರಿ ಪೂಜೆಯನ್ನು ಜುಲೈ 24ನೇ ತಾರೀಕು ಗುರುವಾರ ಆಚರಣೆಯನ್ನು ಮಾಡಲಾಗುತ್ತೆ. ದಿವಸಿ ಗೌರಿ ಪೂಜೆ ಅಂತಲೂ ಕರೀತಾರೆ, ಭೀಮನ ಅಮಾವಾಸ್ಯೆ ಪೂಜೆ ಅಂತ ಕರೀತಾರೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕರೀತಾರೆ, ಮತ್ತು ಪತಿ ಸಂಜೀವಿನಿ ವ್ರತ ಅಂತ ಸಹ ಕರೀತಾರೆ ಈ ಒಂದು ಪೂಜೆಗೆ. ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಮಾಡ್ಬೋದು. ಮದುವೆ ಆಗಿರುವಂತಹ ಹೆಣ್ಣು ಮಕ್ಕಳು ಮುತ್ತೈದೆಯರು 9 ವರ್ಷಗಳ ಕಾಲ ಮಾಡ್ತಕ್ಕಂತಹ ವ್ರತ ಇದು. ಪತಿಯ ಆಯುಷ್ಯ ವೃದ್ಧಿಗಾಗಿ, ಪತಿಯು ಚಿರಂಜೀವಿಯಾಗಿ ಇರಲಿಕ್ಕಾಗಿ ಈ ಒಂದು ವ್ರತವನ್ನು ಮಾಡಲಾಗುತ್ತೆ. ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಒಳ್ಳೆಯ ಪತಿ ಸಿಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ಒಂದು ವ್ರತವನ್ನು ಮಾಡಲಾಗುತ್ತೆ. ಮದುವೆ ಆಗಿರುವಂತಹ ಮುತ್ತೈದೆಯರು ಪತಿಯ ದೀರ್ಘಾಯುಷ್ಯಕ್ಕಾಗಿ ಈ ವ್ರತವನ್ನು ಮಾಡಲಾಗುತ್ತೆ. ಅಂತಹ ಒಂದು ವಿಶೇಷವಾದ ಪೂಜೆ ಅಂತ ಹೇಳ್ತೀನಿ. ಅಮಾವಾಸ್ಯೆಯ ದಿನ ಮಾಡ್ತಕ್ಕಂತಹ ಗೌರಿ ಪೂಜೆ, ಮಹಾಮಹೇಶ್ವರರ ಪೂಜೆ ಅಂತ ಸಹ ಹೇಳ್ಬೋದು ಸ್ನೇಹಿತರೆ. ಅವತ್ತು ಅಮಾವಾಸ್ಯೆಯ ದಿನ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೋಬೇಕು. ಒಗೆದಂತಹ ಬಟ್ಟೆಯನ್ನು ಉಟ್ಕೊಂಡು, ಮಕ್ಕಳಾದರೆ ಲಂಗ ಬ್ಲೌಸು ಈ ಥರದ್ದು ಹಾಕ್ಕೋಬೇಕು. ಮುತ್ತೈದೆಯರಾದರೆ ಸೀರೆಯನ್ನು ಉಟ್ಕೊಂಡು, ಅಂಚು ಸೆರಗು ಇರ್ತಕ್ಕಂಥ ಸೀರೆಯನ್ನು ಉಟ್ಕೊಂಡು ಲಕ್ಷಣವಾಗಿ ರೆಡಿ ಆಗಿಬಿಟ್ಟು ಅಲಂಕಾರ ಮಾಡಿಕೊಂಡು ಯಾವಾಗಲೂ ಪೂಜೆಗೆ ಕೂಡಬೇಕು. ಹೀಗೆ ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ವಲ್ಪ ಅರಿಶಿನ ಅಥವಾ ಗೋಮಯ, ಗೋಮೂತ್ರ ಯಾವುದರಿಂದಾದರೂ ಸಾರಿಸ್ಕೊಂಡು ರಂಗವಲ್ಲಿಯನ್ನು ಹಾಕ್ಕೊಂಡು ಚಂದನಾಗಿ ಅದರ ಮೇಲೆ ಮಣೆಯನ್ನು ಇಟ್ಕೋಬೇಕು. ಮಣೆಯ ಮೇಲೆ ಒಂದು ಬ್ಲೌಸ್ ಪೀಸನ್ನು, ಅಂಚು ಬಾರ್ಡರ್ ಇರ್ತಕ್ಕಂತಹದ್ದು ಬ್ಲೌಸ್ ಪೀಸನ್ನು ಹಾಕಿಬಿಟ್ಟು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಒಂದು ಮುಷ್ಟಿಯಾಗಷ್ಟು ಅದರ ಮೇಲೆ ಗೌರಿಯನ್ನು ಸ್ಥಾಪನೆ ಮಾಡ್ಕೋಬೇಕು. ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಕಟ್ಟಿಗೆಯಿಂದ ಸಿಗ್ತಕ್ಕಂತಹ ದಿವಸಿ ಗೌರಿಯನ್ನು ಇಟ್ಟು ಪೂಜೆ ಮಾಡಬೇಕು. ನೋಡ್ರಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಕಟ್ಟಿಗೆದು ಸಿಗುತ್ತೆ ರೆಡಿ, ಆನ್ಲೈನಲ್ಲೂ ಸಿಗುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಬೇಕು ನೀವು. ಈ ಥರದ್ದಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಶಿವ ಪಾರ್ವತಿಯರ ಸಂಕೇತವಾಗಿ ನಾವು ಪೂಜೆಯನ್ನು ಮಾಡೋದು. ಮದುವೆ ಆಗಿರುವಂತಹ ಮುತ್ತೈದೆಯರು ಮಂಗಳಗೌರಿಯನ್ನು ಇಟ್ಟು ಪೂಜೆ ಮಾಡ್ಕೋಬೇಕು 9 ವರ್ಷ. ಮಂಗಳಗೌರಿ ಅಂತ ದ್ವಾದಶಿ ದಿನ ಹೊಸದಾಗಿ ಮದುವೆ ಆದವರು ಅವ್ರಿಗೆ ಕೊಟ್ಟಿರ್ತಾರಲ್ವ ಅತ್ತೆ ಮನೆಯವರು, ಅದನ್ನು ಇಟ್ಕೊಂಡು 9 ವರ್ಷ ಪೂಜೆ ಮಾಡಬೇಕು. ಹೊಸದಾಗಿ ಮದುವೆ ಆಗಿರುವಂತಹ ಮುತ್ತೈದೆಯರು ಅಮಾವಾಸ್ಯೆ ದಿನ ಪೂಜೆಯನ್ನು ಶುರು ಮಾಡಬಾರ್ದು. ಅದಕ್ಕೋಸ್ಕರ ದ್ವಾದಶಿ ದಿನ ಈ ಥರ ಮಂಗಳಗೌರಿಯನ್ನು ಇಟ್ಟು ಪೂಜೆಯನ್ನು ಶುರು ಮಾಡಬೇಕು. ಆಷಾಢ ಮಾಸದ ಕೃಷ್ಣ ಪಕ್ಷದ ದ್ವಾದಶಿ ಬರುತ್ತಲ್ಲ, 22ನೇ ತಾರೀಕು ಮಂಗಳವಾರ, ಅವತ್ತಿನ ದಿನ ಪೂಜೆಯನ್ನು ಶುರು ಮಾಡಬೇಕು. ಹೊಸದಾಗಿ ಮದುವೆ ಆದವರು ಅತ್ತೆ ಮನೆಯಿಂದ ಮಂಗಳಗೌರಿ ಅಂತ ಕೊಡ್ತಾರೆ. ಅದ್ರ ಜೊತೆಗೆ 5 ಬ್ಲೌಸ್ ಪೀಸ್ಗಳನ್ನು ಕೊಡ್ತಾರೆ, ಅಂಚು ಬಾರ್ಡ್ರ್ ಇರೋದು. ಮತ್ತು ತಾಯಿಗೆ ಒಂದು ಸೀರೆ, ತಾಯಿಗೆ ಬಾಗಿಣ, ಮತ್ತು ಪೂಜೆ ಮಾಡುವಂತಹ ಸೊಸೆಗೂ ಒಂದು ಸೀರೆಯನ್ನು ಕೊಡ್ತಾರೆ. ಆಮೇಲೆ ಕಂಚಿನ ಪಾತ್ರೆಯಲ್ಲಿ ಗೋಧಿ ಅಥವಾ ಅಕ್ಕಿ, ನಿಮ್ಮ ಕಡೆ ಹೇಗೆ ಸಂಪ್ರದಾಯ ಇದೆಯೋ ಅದನ್ನೆಲ್ಲ ತುಂಬಿ, ಮಂಗಳ ದ್ರವ್ಯಗಳನ್ನು ತುಂಬಿ ಅದರ ಬಾಯನ್ನು ಕಟ್ಟಿಬಿಟ್ಟು ಬ್ಲೌಸ್ ಪೀಸಿಂದ ಅದನ್ನು ಪೂಜೆ, ಮಂಗಳಗೌರಿ ಪೂಜೆ ಮಾಡ್ತೀರಲ್ವ, ಅದರ ಪಕ್ಕದಲ್ಲಿ ಇಡಬೇಕು. ಆಮೇಲೆ ಅದು ಕಂಚಿನ ಪಾತ್ರೆ ಸಹಿತವಾಗಿ ತಾಯಿಗೆ ದಾನವಾಗಿ ಕೊಡಬೇಕು ಮಗಳು. ಈ ಥರ ಸಂಪ್ರದಾಯ ಇದೆ. ಹಾಗಾಗಿ ಹೊಸದಾಗಿ ಮದುವೆ ಆದವರು ಅಮಾವಾಸ್ಯೆ ದಿನ ಪೂಜೆಯನ್ನು ಶುರು ಮಾಡಬಾರ್ದು. ಹಾಗಾಗಿ ಮಂಗಳಗೌರಿ ಕೊಟ್ಟಿರ್ತಾರಲ್ವ, ತೊಗೊಂಡು ಬರ್ತಾರೆ ದ್ವಾದಶಿ ದಿನ, ಅವತ್ತು ಸಂಜೆ ಪೂಜೆಯನ್ನು ಮಾಡಬೇಕು. ಮಂಗಳಗೌರಿಯನ್ನು ಇಟ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿ ಗ್ರ್ಯಾಂಡಾಗಿ ಪೂಜೆಯನ್ನು ಮಾಡಿಸ್ತಾರೆ. ಅತ್ತೆ ಮನೆ ಕಡೆಯವರು ಅತ್ತೆ ಬಂದುಬಿಟ್ಟೆ ಪೂಜೆಯನ್ನು ಮಾಡಿಸೋದು. ಹೀಗೆ ಹೊಸದಾಗಿ ಮದುವೆ ಆದವರು ದ್ವಾದಶಿ ದಿನ ಪೂಜೆಯನ್ನು ಶುರು ಮಾಡಬೇಕು. ದ್ವಾದಶಿ ಒಂದು ಪೂಜೆ ಆಗುತ್ತೆ, ಮತ್ತು ಭೀಮನ ಅಮಾವಾಸ್ಯೆ ದಿನ ಇನ್ನೊಂದು ಪೂಜೆಯನ್ನು ಮಾಡಬೇಕು, ಅದೇ ಮಂಗಳಗೌರಿಯನ್ನು ಇಟ್ಟು. ಮತ್ತು ಮಂಗಳವಾರ ಬರುತ್ತಲ್ಲ, ಶ್ರಾವಣ ಮಂಗಳವಾರ, ಅವತ್ತು ಮಂಗಳಗೌರಿ ಪೂಜೆಯನ್ನು ಮಾಡಬೇಕು. ನಾನು ಮತ್ತೆ ಮಂಗಳಗೌರಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು, ಅವತ್ತು ಪಂಚಮಿ ಬಂದಿದೆ, ನಾಗರ ಪಂಚಮಿ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋನ ಮಾಡ್ತೀನಂತೆ. ಈಗ ದಿವಸಿ ಗೌರಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಮಣೆಯನ್ನು ಹಾಕ್ಕೊಂಡು, ರಂಗವಲ್ಲಿಗಳನ್ನು ಹಾಕ್ಕೊಂಡು, ದೀಪಗಳನ್ನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಮಣೆಯ ಮೇಲೆ ಒಂದು ಅಂಚು ಇರ್ತಕ್ಕಂಥ ಬಾರ್ಡರ್ದು ಬ್ಲೌಸ್ ಪೀಸ್ ಹಾಕಬೇಕು. ಹಿಂದ್ಗಡೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಟ್ರಯಾಂಗಲ್ ಶೇಪಲ್ಲಿ ತ್ರಿಕೋನಾಕಾರವಾಗಿ ಬ್ಲೌಸ್ ಪೀಸನ್ನು ಮಡಿಸಿ ಎರಡು ಇಡಬೇಕು. ಹಿಂದೆ ಕನ್ನಡಿಯನ್ನು ಇಡಬೇಕು. ಆಮೇಲೆ ಆ ಒಂದು ಮಣೆಯ ಮೇಲಾದರೂ ಪರವಾಗಿಲ್ಲ, ಇಲ್ಲ ತಟ್ಟೆಯಲ್ಲಾದರೂ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ಮಂಗಳಗೌರಿಯನ್ನು ಕೂಡಿಸ್ಕೊಂಡು ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಮಾಡ್ಕೋಬೇಕು. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿ ಪೂಜೆ ಆದಮೇಲೆ ಮಂಗಳಗೌರಿ ಪೂಜೆಯನ್ನು ಮಾಡ್ಕೋಬೇಕು. ಮದುವೆ ಆಗದೆ ಇರೋ ಹೆಣ್ಣು ಮಕ್ಕಳು ಹೇಳಿದ್ನಲ್ಲ, ಆ ಥರ ಕಟ್ಟಿಗೆದು ಸಿಕ್ಕರೆ ಸರಿ, ಇಲ್ಲ ನಮಗೆ ಸಿಗಲ್ಲ ಅಂತಂದರೆ ತುಳಸಿ ಮಣ್ಣಿನಿಂದ ಆ ಥರ ಎರಡು ಕೊಂತಿಗಳನ್ನು ಮಾಡ್ಕೋಬೇಕು. ಎರಡು ಉದ್ದ ಗೋಪುರ ಥರ ಹೋದ ಸಲ ತೋರಿಸಿದ್ದೆ ನಿಮಗೆ ನಾನು. ಆ ಥರ ಒಂದು ಸ್ವಲ್ಪ ದೊಡ್ಡದು ಒಂದು ಶಿವನ ಒಂದು ಆಕಾರವಾಗಿ, ಇನ್ನೊಂದು ಪಾರ್ವತಿ ದೇವಿ ಥರ, ಇನ್ನೊಂದು ಸ್ವಲ್ಪ ಚಿಕ್ಕದು, ಈ ಥರ ಎರಡು ಕೊಂತಿಗಳನ್ನು ಮಾಡಿಕೊಂಡು ಅವುಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಕಟ್ಟಿಗೆದು ಇಲ್ಲ, ನಮ್ಮ ಮನೇಲಿ ಸಿಕ್ಕಿಲ್ಲ ಎಲ್ಲೂ ನಮಗೆ ಅಂದರೆ ಆ ಥರನೂ ತುಳಸಿ ಮಣ್ಣಿನಿಂದ ಮಾಡ್ಕೋಬೋದು. ಆಮೇಲೆ ಕಡಲೆಯನ್ನು ಉಡಿ ತುಂಬೋದು. ಒಣ ಕಡಲೆ ಇರುತ್ತಲ್ಲ, ಅದನ್ನು ನೆನೆ ಹಾಕಿ ಉಡಿ ತುಂಬೋದು ಗೌರಿಗೆ. ಆಮೇಲೆ 5 ಎಲೆ ಒಂದು ಕೊಬ್ಬರಿ ಬಟ್ಲದಲ್ಲಿ, 5 ಅರಿಶಿನ ಬೇರು, 5 ಅಡಿಕೆ. ಇದನ್ನು ಮದುವೆ ಆಗದೇ ಇರೋ ಪುಟ್ಟ ಮಕ್ಕಳು ಇಟ್ಕೋಬೇಕು. ಮದುವೆ ಆಗಿರುವಂಥ ಮುತ್ತೈದೆಯರು 9 ಎಲೆ ಒಂದು ಕೊಬ್ಬರಿ ಬಟ್ಲದಲ್ಲಿ, 9 ಅರಿಶಿನ ಬೇರು, 9 ಅಡಿಕೆ, ಈ ರೀತಿಯಾಗಿ 9 ವರ್ಷ ಮಾಡಬೇಕಲ್ವ, ಅದಕ್ಕೋಸ್ಕರ 9 ಹೀಗೆ ಗೌರಿಯ ಮುಂದೆ ಇಡಬೇಕು. ನಾನಿಲ್ಲಿ ಇಟ್ಟಿದ್ದೀನಲ್ವ, ಕಾಣಿಸ್ತಾ ಇದೆ ಈ ಥರ. ಗೌರಿಯ ಪಕ್ಕದಲ್ಲಿ ಜಾಗ ಇದ್ದರೆ, ಬಲಗಡೆ ಸ್ಥಳ ಇದ್ದರೆ ಇಟ್ಕೋಬೋದು, ದೊಡ್ಡ ಮಣೆ ಹಾಕ್ಕೊಂಡಿದ್ರೆ. ಇಲ್ಲಾಂದರೆ ಒಂದು ತಟ್ಟೆಯಲ್ಲಿಟ್ಟು ಈ ಥರ ಗೌರಿಯ ಮುಂದೆ ಇಡ್ಬೋದು. ಇನ್ನು ದಾರವನ್ನು ಮಾಡ್ಕೋಬೇಕು. ಹೂ ಕಟ್ಟೋ ದಾರ ಬರುತ್ತಲ್ಲ, ಅದನ್ನು ತಗೊಂಡು ಪುಟ್ಟ ಮಕ್ಕಳಾದರೆ 5 ಎಳೆ 5 ಗಂಟು ಅರಿಶಿನ ಹಚ್ಚಿ ಗರಿಕೆ ಪತ್ರೆ ಎಲ್ಲವನ್ನು ಇಟ್ಟು ಗಂಟುಗಳನ್ನು ಹಾಕಬೇಕು. ಗೌರಿಗೊಂದು, ಪೂಜೆ ಮಾಡ್ತಕ್ಕಂಥ ಪುಟ್ಟ ಮುತ್ತೈದೆಗೆ ಒಂದು. ಇನ್ನು ಮದುವೆ ಆಗಿರುವಂಥ ಮುತ್ತೈದೆಯರು 9 ಎಳೆ 9 ಗಂಟನ್ನು ಹಾಕಿ ಗೌರಿಗೊಂದು ಮತ್ತು ನಿಮಗೊಂದು 2 ದಾರವನ್ನು ಮಾಡ್ಕೋಬೇಕು. ಪ್ರತಿ ಸಲ ಅಷ್ಟೇ, ಯಾವುದೇ ಗೌರಿ ಪೂಜೆ ಮಾಡಿರಿ, ಲಕ್ಷ್ಮೀದೇವಿ ಪೂಜೆ ಮಾಡಿರಿ, 2 ದಾರವನ್ನು ಮಾಡಬೇಕು. ಒಂದು ಗೌರಿಗೆ ಅಥವಾ ಲಕ್ಷ್ಮೀ ದೇವಿಗೆ ಅಂತ ಮಾಡ್ಕೋಬೇಕು, ಒಂದು ನಿಮಗೆ ಅಂತ ಮಾಡ್ಕೋಬೇಕು, ಆಯಿತಾ? ಈ ಥರ ಆ ಕೊಬ್ಬರಿ ಬಟ್ಲದ ಮೇಲೆ ದಾರವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಆಮೇಲೆ ನಿಮ್ಮ ತಾಯಿ, ಅತ್ತೆ ಯಾರ ಹತ್ರ ಆದರೂ ದಾರವನ್ನು ಕಟ್ಟಿಸ್ಕೋಬೋದು ಪೂಜೆ ಆದಮೇಲೆ. ಮದುವೆ ಆಗಿರುವ ಮುತ್ತೈದೆಯರು ನಿಮ್ಮ ಪತಿಯ ಹತ್ತಿರ ದಾರವನ್ನು ಕಟ್ಟಿಸ್ಕೋಬೋದು. ಈ ಥರ ಗೌರಿ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಕಥೆ ಇದೆ, ದಿವಸಿ ಗೌರಿಯ ಕತೆ, ಅದನ್ನು ಓದ್ಕೋಬೇಕು. ಪತ್ರೆಗಳನ್ನು ಪೂಜೆ ಮಾಡಬೇಕು. ಸುಗಂಧಭರಿತವಾದಂತಹ ಹೂವಿನಿಂದ ಪೂಜೆ ಮಾಡಬೇಕು. ಹಾಡುಗಳನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕು. ಯಾವತ್ತೂ ಮೂಕವಾಗಿ ಗೌರಿ ಪೂಜೆ, ಲಕ್ಷ್ಮೀ ಪೂಜೆ ಯಾವುದನ್ನು ಮಾಡಬಾರ್ದು. ಈ ಥರ ಎಲ್ಲನೂ ಅಣಿ ಮಾಡಿ ಇಟ್ಕೋಬೇಕು. ನೈವೇದ್ಯಕ್ಕೆ ಕಡುಬು, ಅಡುಗೆ ಏನು ಮಾಡಿರ್ತೀರಾ, ಅಡುಗೆ ಎಲ್ಲ ನೈವೇದ್ಯ ಮಾಡ್ಬೋದು ಅವತ್ತು ಅಮಾವಾಸ್ಯೆ ದಿನ. ಆಮೇಲೆ ಗೌರಿಗೆ ಆರತಿಯನ್ನು ಮಾಡೋದು. ಇದಿಷ್ಟು ದಿವಸಿ ಗೌರಿಯ ಪೂಜೆಯನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಪೂಜೆಯನ್ನು ಮಾಡಲಾಗುತ್ತೆ. ಎಲ್ಲರೂ ಮುತ್ತೈದೆಯರು ಈ ಪೂಜೆಯನ್ನು ಮಾಡ್ಕೊಳ್ಳೋದು. 9 ವರ್ಷ ವ್ರತವನ್ನು ಮಾಡಿ ಉದ್ಯಾಪನೆಗಳನ್ನು ಮಾಡ್ಕೊಂಡ್ಮೇಲೆ ಕಂಟಿನ್ಯೂಸ್ ಆಗಿ ಮನೆಯಲ್ಲಿ ಮಂಗಳಗೌರಿ ಅಂತೂ ಇದ್ದೇ ಇರುತ್ತಲ್ವ, ಅದನ್ನು ಇಟ್ಕೊಂಡು ಭೀಮನ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡ್ಕೊಳ್ಳೋದು. ಈಗ ಸಂಕಲ್ಪ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಂತೆ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಳ್ರಿ. ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಪತಿ ಸಂಜೀವನದ್ವಾರ ಯಾವಜ್ಜೀವನ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಆಯುರಾರೋಗ್ಯ ಐಶ್ವರ್ಯ ಸುಖ ಸಂತಾನ ಸೌಖ್ಯಾಭಿವೃದ್ಧ್ಯರ್ಥಂ ಭೀಮೇಶ್ವರ ಅಮಾವಾಸ್ಯ ಪ್ರಯುಕ್ತ ಉಮಾಮಹೇಶ್ವರ ಪೂಜಾಂ ಕರಿಷೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಬಿಟ್ಬಿಡೋದು. ಇನ್ನು ತಿಥಿ ವಾರ ನಕ್ಷತ್ರ ಪಂಚಾಂಗವನ್ನು ನೋಡಿಕೊಂಡು ಅಮಾವಾಸ್ಯೆ ತಿಥಿ ಇರುತ್ತಲ್ಲ, ಪುನರ್ವಸು ನಕ್ಷತ್ರ, ಹರ್ಷಣ ಯೋಗ, ಚತುಷ್ಪಾತ್ ಕರಣ ಇದೆ. ಮದುವೆ ಆಗಿರುವಂಥ ಮುತ್ತೈದೆಯರು ಪ್ರತಿಯೊಬ್ಬರೂ ಪತಿಯ ಆಯುಷ್ಯ ವೃದ್ಧಿಗಾಗಿ ಈ ಪೂಜೆಯನ್ನು ತಪ್ಪದೇ ಮಾಡ್ಕೊಳ್ರಿ. ಮಂಗಳಗೌರಿ ಇಲ್ಲ ನಮ್ಮನೆಯಲ್ಲಿ ಅನ್ನೋರು ದೀಪದ ಸ್ತಂಭಗಳನ್ನು ಇಟ್ಟು ಅದಕ್ಕೆ ಕಂಕಣವನ್ನು ಕಟ್ಟಿ ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಾಂದರೆ ತುಳಸಿ ಮಣ್ಣಿನಲ್ಲಿ ಹೇಳಿದ್ನಲ್ಲ, ಆ ಥರ ಎರಡು ಗೋಪುರ ಗೌರಮ್ಮನ ಥರ ಮಾಡಿಕೊಂಡು ಎರಡು ಇಟ್ಟು ಪೂಜೆಯನ್ನು ಮಾಡಿಕೊಂಡು ಕೊನೆ ಪೂಜೆ ಎಲ್ಲ ಆದಮೇಲೆ ನೈವೇದ್ಯ ಆರತಿ ಎಲ್ಲ ಮಾಡಿದ್ಮೇಲೆ ನಿಮ್ಮ ಪತಿಯ ಹತ್ರ ನೀವು ಆಶೀರ್ವಾದವನ್ನು ತಗೋಬೇಕು. ಇಷ್ಟು ಪೂಜಾ ವಿಧಾನ ಇರುತ್ತೆ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಭೀಮನ ಅಮಾವಾಸ್ಯೆ ದಿನ ಪತಿ ಸಂಜೀವಿನಿ ವ್ರತವನ್ನು ಮಾಡಿಕೊಳ್ಳ್ರಿ. ಮದುವೆ ಆಗದೆ ಇರುವಂಥ ಪುಟ್ಟ ಮಕ್ಕಳು ಒಳ್ಳೆಯ ಪತಿ ಸಿಗಲಿ ಅನ್ನುವಂಥ ಕಾರಣಕ್ಕಾಗಿ ದಿವಸಿ ಗೌರಿ ಪೂಜೆಯನ್ನು ಅವತ್ತಿನ ದಿನ ಮಾಡ್ಕೋಬೇಕು ಅಂತ ಹೇಳ್ತಾ, ಮತ್ತು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಇನ್ನೇನಾದರೂ ತಿಳಿಸ್ಬೇಕಾ ಇದ್ರ ಬಗ್ಗೆ ಕೇಳಿದ್ರೆ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಂತೆ. ಮುಂದೆ ಮಂಗಳಗೌರಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.